ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನ ಮುಗಿಸ್ಕೊಂಡು ಇನ್ನೂ ನಮಗೆ ಹನ್ನೆರಡು ಗಂಟೆವರೆಗೂ ಟೈಮ್ ಇದೆ. ಅದಕ್ಕಾಗಿ ಕುಮಾರ ಪರ್ವತ ಟ್ರೆಕ್ಕಿಂಗ್ ಪಾಯಿಂಟ್ವರೆಗೂ ಹೋಗಿ ಬರ್ಬೇಕಂತೇಳಿ ಕುಮಾರ ಪರ್ವತ ಟ್ರೆಕ್ಕಿಂಗ್ ಪಾಯಿಂಟ್ವರೆಗೂ ಹೋಗ್ತಾ ಇದ್ದೀವಿ. ಬನ್ನಿ ನೋಡೋಣ ಕುಮಾರ ಪರ್ವತ ಟ್ರೆಕ್ಕಿಂಗ್ ಪಾಯಿಂಟ್ ಹೇಗಿರುತ್ತೆ ಅಂತೇಳಿ. ದೇವಸ್ಥಾನದ ಪಕ್ಕದಲ್ಲಿರ್ತ ಬಾ ಇರ್ತಂಥ ಹಾದಿಲೇ ಹಿಂಗೆ ಈ ಸೈಡ್ ಬರಬೇಕು. ಈ ಸೈಡ್ ಹೋದರೆ ಇದು ದೇವಸ್ಥಾನಕ್ಕೆ ಹೋಗ್ತದೆ ಇದು. ಮತ್ತು ಈ ಸೈಡ್ ಬಂದರೆ ಇದು ಕುಮಾರ ಪರ್ವತ ಟ್ರೆಕ್ಕಿಂಗ್ ಪಾಯಿಂಟ್ಗೆ ಹೋಗುತ್ತೆ. ಅಲ್ಲಿಂದ ನೀವು ಕುಮಾರ ಪರ್ವತ ಟ್ರೆಕ್ಕಿಂಗ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಬಂದಾಗ ನೀವು ಟ್ರೈ ಮಾಡಿ. ಆ್ಯಕ್ಚುಲಿ ನಾವು ಹೋಗ್ಬೇಕಾಗಿತ್ತು, ಆದರೆ ಟೈಮ್ ಇಲ್ಲ. ಅದಕ್ಕೆ ಇನ್ನೊಂದು ಸರ್ತಿ ಬಂದಾಗ ಹೋಗ್ಬೇಕಂತೇಳಿ ಓನ್ಲಿ ಸ್ಟಾರ್ಟಿಂಗ್ ಪಾಯಿಂಟ್ವರೆಗೂ ಮಾತ್ರ ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲಿ ಟ್ರೆಕ್ಕಿಂಗ್ ಪಾಯಿಂಟ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಒಂದು ಹೊಳಿ ಇದೆ, ಹಳ್ಳ ಇದೆ. ಹಳ್ಳ ಎಷ್ಟು ಚಂದ ಐತೆ ಅಂದ್ರೆ ನೋಡಿ ನೀವು. ಎಲ್ಲ ದೊಡ್ಡ ದೊಡ್ಡ ತೆಂಗಿನ ಮರ ಇದಾವೆ ಇಲ್ಲಿ, ಅಡಿಕೆ ಮರ, ತೆಂಗಿನ ಮರ. ಇಲ್ಲಿ ಕುಮಾರ ಪರ್ವತ ಟ್ರೆಕ್ಕಿಂಗ್ ಹೋಗೋ ದಾರಿಯಲ್ಲಿ ತುಂಬಾ ಹೋಮ್ ಸ್ಟೇಗಳಿದಾವೆ. ಇಲ್ಲಿ ನೀವು ಸ್ಟೇ ಆದ್ರೆ ತುಂಬಾ ಒಳ್ಳೇದು, ಯಾಕಂದ್ರೆ ವಾತಾವರಣ ತುಂಬಾ ಚೆನ್ನಾಗೈತಿ ಇಲ್ಲಿ. ಇಲ್ಲಿ ನೋಡಿ, ನೀವು ಏನಾದರೂ ಕುಮಾರ ಪರ್ವತ ಟ್ರೆಕ್ಕಿಂಗ್ ಬಂದರೆ ಇದು ಪಾರ್ಕಿಂಗ್ ಏರಿಯಾ. ಇಲ್ಲಿ ನಿಮ್ಮ ವೆಹಿಕಲ್ನ ಪಾರ್ಕ್ ಮಾಡಿ ಈ ಕಡೆ ಹೋಗಬೇಕು. ಇಲ್ಲಿ ನೀವೇನಾದರೂ ಪ ಟ್ರೆಕ್ಕಿಂಗ್ ಹೋಗುವಾಗ ಏನಾದರೂ ಸ್ನ್ಯಾಕ್ಸು ಬಿಸ್ಕೆಟ್ಸು ತೊಗೋಬೇಕಾದ್ರೆ ಇಲ್ಲಿ ಒಂದು ಶಾಪ್ ಇದೆ. ಇಲ್ಲಿ ಎಲ್ಲ ತೊಗೊಂಡು ಈ ರೀತಿ ಹೋಗಬೇಕು. ಇದು ಕುಮಾರ ಪರ್ವತ ಟ್ರೆಕ್ಕಿಂಗ್ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಇಲ್ಲಿ. ಹಾ, ಪಾರ್ಕಿಂಗ್ ಏರಿಯಾ ಪಕ್ಕದಲ್ಲಿ ಒಂದು ಸಣ್ಣ ಗೇಟ್ ಇದೆ ಇದು. ಈ ಗೇಟ್ನಿಂದ ಒಳಗೆ ಹೋದ್ರೆ ಟ್ರೆಕ್ಕಿಂಗ್ ಪಾಯಿಂಟ್ ಹೋಗುತ್ತಿದ್ದು.
ನಮ್ಮ ಪ್ರಕಾಶ್ ನೋಡ್ರಿ, ಕಾಲಾಗ ಚಪ್ಪಲ್ ಇಲ್ಲದ ಟ್ರೆಕ್ಕಿಂಗ್ ಮಾಡತ್ತಾನು. ಅಂದ್ರೆ ಅವನ ಪಾದಗಳ ಸ್ಟೆಮಿನಾ ಎಷ್ಟು ಇರ್ಬೇಕು ನೀವು ನೋಡ್ರಿ. ಇಲ್ಲಿ ಕುಮಾರ ಪರ್ವತ ಚಾರಣಕ್ಕೆ ಹೋಗೋಕೆ ಎಲ್ಲರೂ ಲೈನಲ್ಲಿ ನಿಂತಿದ್ದಾರೆ. ಈ ಟ್ರೆಕ್ಕಿಂಗ್ ಮಾಡೋಕ್ಕೆ Indians three fifty rupees fees ಇದೆ ಮತ್ತು ಫಾರಿನರ್ಸ್ಗೆ ಒನ್ ತೌಸಂಡ್ ಇದೆ. ಮತ್ತು ನೈಟ್ ಹಾಲ್ಟ್ ಏನಾದರೂ ನೀವು ನೈಟ್ ಹಾಲ್ಟ್ ಅಲ್ಲೇ ಮಾಡೋರಿದ್ದರೆ ಸೆವೆಂಟಿ ಫೈವ್ ರುಪೀಸ್ ಫೀಸ್ ಇದೆ. ಇಲ್ಲ ಅದೇ ದಿನ ರಿಟರ್ನ್ ಬರ್ತೀನಿ ಅಂದರೆ ತ್ರೀ ಫಿಫ್ಟಿ ಮಾತ್ರ. ಸೂಚನೆಗಳನ್ನು ಓದ್ಕೊಂಬಿಡಿ, ಇಲ್ಲೆಲ್ಲ ಸೂಚನೆಗಳನ್ನು ಅವರು ಮೆನ್ಷನ್ ಮಾಡಿದ್ದಾರೆ. ಟ್ರೆಕ್ಕಿಂಗ್ ಜನ ನೋಡಿ ಎಷ್ಟು ಬಂದಿದ್ದಾರೆ ಅಂಥೇಳಿ. ಇಲ್ಲಿಂದ ಟ್ರೆಕ್ಕಿಂಗ್ ಸ್ಟಾರ್ಟು. ಇಲ್ಲಿ ಗೇಟ್ ಹಾಕಿದ್ದಾರೆ ನೋಡಿ, ಇದನ್ನು ಎಂಟ್ರೆನ್ಸ್ ಇದೆ ಇಲ್ಲಿ. ನಿಮ್ಮ ಬ್ಯಾಗ್ಗಳನ್ನೆಲ್ಲ ಚೆಕ್ ಮಾಡಿಬಿಡ್ತಾರೆ. ನೀವೇನಾದರೂ ಬೆಂಕಿ ಪೊಟ್ಟಣ, ಸಿಗರೇಟು ಆ ರೀತಿ ಏನಾದರೂ ತಂದಿದ್ರೆ ಪ್ಲಾಸ್ಟಿಕ್ಗಳನ್ನೆಲ್ಲ ಇಲ್ಲಿ ರಿಮೂವ್ ಮಾಡ್ತಾರೆ. ಇಲ್ಲಿ ಫೀಸ್ ಕೊಟ್ಬಿಟ್ಟು, ಈ ಕೌಂಟ್ರ್ನಲ್ಲಿ ಫೀಸ್ ಕೊಟ್ಟು ಮೇಲ್ಗಡೆ ಏರಬೇಕು. ಇದು ಮೇನ್ ಎಂಟ್ರೆನ್ಸ್. ಇಲ್ಲಿ ಹೋಗೋಕೆ ಜನ ರೆಡಿ ಆಗಿದ್ದಾರೆ. ಇನ್ನು ಇಷ್ಟು ಜನ ಕ್ಯೂನಲ್ಲಿದ್ದಾರೆ ನೋಡಿ, ಇಲ್ಲಿ ಇಷ್ಟು ಜನ ಕ್ಯೂ ಹಚ್ಚಿದ್ದಾರೆ. ಇದು ನೋಡಿ, ಇದು ಕುಮಾರ ಪರ್ವತ ಚಾರಣದ ದಾರಿ ಇಲ್ಲಿ ಮ್ಯಾಪ್ನಲ್ಲಿ ಮೆನ್ಷನ್ ಮಾಡಿದ್ದಾರೆ. ಕುಕ್ಕೆ ಟೆಂಪಲ್ಲಿಂದ Kumara Parvata trekking point one kilometre ಇದೆ. ಅಲ್ಲಿದ್ರ ಭೀಮನ ಮಂಡಿ ಎರಡು ಪಾಯಿಂಟ್ ಐದು ಕಿಲೋಮೀಟ್ರ್ ಇದೆ. ಮತ್ತು ಅಲ್ಲಿಂದ ಅರಣ್ಯ ಇಲಾಖೆಯ ಚೆಕ್ ಪೋಸ್ಟ್ ಒಂದಿದೆ, ಅಲ್ಲಿ ಅದು ಎರಡು ಕಿಲೋಮೀಟ್ರ್ ಇದೆ. ಆಮೇಲೆ ಅಲ್ಲಿಂದ ಕಲ್ಲು ಮಂಟಪ ಮೂರು ಕಿಲೋಮೀಟ್ರ್ ಇದೆ. ಅಲ್ಲಿಂದ ಶೇಷ ಪರ್ವತ ಎರಡು ಪಾಯಿಂಟ್ ಐದು ಕಿಲೋಮೀಟ್ರು. ಅಲ್ಲಿಂದ ಶೇಷ ಪರ್ವತ ಮುಗಿಸ್ಕೊಂಡು ಕುಮಾರ ಪರ್ವತದ ತುದಿ ಸಪ್ತಗಿರಿ ಅಲ್ಲಿಂದ ಒಂದು ಕಿಲೋಮೀಟ್ರ್ ಇದೆ. ಇದು ನೋಡಿ ಕುಮಾರ ಪರ್ವತ ಎಂಟ್ರೆನ್ಸ್ ಇದು. ಅಲ್ಲೆಲ್ಲ ಯೂತ್ಸ್ ಹೋಗ್ತಾ ಇದ್ದಾರೆ. ಇಲ್ಲೆಲ್ಲ ಬುಕ್ಕಿಂಗ್ ಕೌಂಟ್ರು. ಜನ ಕ್ಯೂನಲ್ಲಿ ಫುಲ್ ನಿಂತಿದ್ದಾರೆ. ಇವರೆಲ್ಲ ಟ್ರೆಕ್ಕಿಂಗ್ ಮುಗಿಸ್ಕೊಂಡು ಈವ್ನಿಂಗು ಅಥವಾ ನಾಳೆ ರಿಟರ್ನ್ ಆಗ್ತಾರೆ.